Hi friend, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ಕಾಂಗ್ರೆಸ್ ಖಾರ ಕಡಲೆ ಬೀಜ ಯಾವ ಥರ ಮಾಡೋದು ಅಂತ ತುಂಬ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಹೊರಗಡೆ ಯಾವಾಗಲೂ ತಂದು ತಿಂದಿರ್ತೀರಾ, ಸರಳವಾಗಿ ಮನೇಲೆ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಾಡ್ಕೋಬಹುದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಕಡಾಯಿಗೆ ನಾನು ಪುಡಿ ಉಪ್ಪನ್ನು ಹಾಕೋತಾ ಇದ್ದೀನಿ. ನಾನಿದು ಯೂಸ್ ಮಾಡ್ಕೊಂಡಿರೋ ಪುಡಿ ಉಪ್ಪು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ನಾವು ಬಿಸಿ ಮಾಡ್ಕೋಬೇಕು. ನಾವು ಒಂದ್ಸಲಿ ಯೂಸ್ ಮಾಡಿದ್ರೆ ಅದನ್ನು ಬಿಸಾಕಕ್ಕೆ ಹೋಗಬಾರ್ದು. ನಾವು ಅದನ್ನು ಇಟ್ಕೊಂಡು ಮತ್ತೆ ನಾವು ಏನಾದರೂ ಈ ಥರ ಮಾಡಬೇಕಂದಾಗ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ, ಜೋರ ಉರಿಲಿ ಒಂದೆರಡು ನಿಮಿಷ ಈ ಉಪ್ಪನ್ನು ಚೆನ್ನಾಗಿ ಬಿಸಿ ಮಾಡ್ಕೊತೀನಿ. ಉಪ್ಪನ್ನು ನೋಡಿ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಕಡಲೆ ಬೀಜನ ಹಾಕ್ಕೊತೀನಿ. ಈ ಕಪ್ ಅಳತೆಯಲ್ಲಿ ಎರಡು ಕಪ್ ಆಗುವಷ್ಟು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ನೀವು ಎಷ್ಟು ಬೇಕೋ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇವಾಗ ನೋಡಿ ಚೆನ್ನಾಗಿ ಹುರ್ಕೊಳ್ಳೋಣ. ಉಪ್ಪಿಲ್ದೇನೆ ಹಾಗೆ ಕೂಡ ನೀವು ಹುರ್ಕೋಬಹುದು. ಒಂದೊಂದು ಕಪ್ಗಾಗುತ್ತೆ, ಒಂದೊಂದು ಚೆನ್ನಾಗಿ ಹುರಿದಿರುತ್ತೆ. ಅದಕ್ಕೋಸ್ಕರ ಈ ಒಣ್ಣಾಗಿ ಹುರಿಬೇಕಂದ್ರೆ ಈ ಥರ ಉಪ್ಪಲ್ಲೇನೆ ಹುರಿದ್ರೇನೆ ಎಲ್ಲ ಕಡಲೆ ಬೀಜ ಒಂದೇ ಥರ ಚೆನ್ನಾಗಿ ಹುರಿದಿರುತ್ತೆ ಫ್ರೆಂಡ್. ಅದಕ್ಕೋಸ್ಕರ ಉಪ್ಪಲ್ಲಿ ಹುರಿದು ತಾವು ತೋರಿಸ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ಈ ಥರ ಒಂದೇ ಸತಿ ಮಾಡಿ ಡಬ್ಬದಲ್ಲಿ ಹಾಕೊಂಡು ಇಟ್ಕೊಂಡ್ರೆ ಎಷ್ಟು ತಿಂಗಳಾನು ಗಂಟ್ಲೆ ನೀವು ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಗರಿ ಗರಿಯಾಗಿ ಹಾಗೆ ಇರುತ್ತೆ. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸಲ್ಲಿ ಕೂಡ ಮಾಡಿ ಕೊಡ್ಬೋದು, ಇಲ್ಲ ಲಂಚ್ ಬಾಕ್ಸಲ್ಲಿ ಸ್ನ್ಯಾಕ್ಸ್ ರೀತಿಯಲ್ಲಿ ಆದರೂ ಕೊಡ್ಬೋದು ಮಕ್ಕಳಿಗೆ. ಈ ಥರ ಸ್ನ್ಯಾಕ್ಸ್ ಮನೇಲಿದ್ರೆ ಟೈಮ್ ಪಾಸಿಗೆ ತಿನ್ನೋದಕ್ಕೆ ಆಗುತ್ತಲ್ವ. ಅದಕ್ಕೋಸ್ಕರ ಇವತ್ತು ನಿಮಗೆ ಕಾಂಗ್ರೆಸ್ ಮಸಾಲೆ ಕಡಲೆ ಬೀಜನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಚಿಂತಾಮಣಿ ಕಡಲೆ ಬೀಜ ನಾನು ಮಾಡಿ ತೋರಿಸಿದ್ದೀನಿ. ಒಳ್ಳೊಳ್ಳೆ ಕಮೆಂಟ್ಗಳನ್ನು ಮಾಡಿದ್ದೀರಾ, ಹಾಗೆ ಟ್ರೈ ಕೂಡ ಮಾಡಿ ನನಗೆ ಮೆಸೇಜ್ ಮಾಡಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ನಿಮ್ಮ ಪ್ರೀತಿ ಸಪೋರ್ಟು ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ಇವತ್ತು ನಾನು ಕಾಂಗ್ರೆಸ್ ಖಾರ ಕಡಲೆ ಬೀಜ ಯಾವ ಥರ ಮಾಡೋದು ಅಂತ ತುಂಬ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಯಾವಾಗಲೂ ನೀವೇ ಸ್ನ್ಯಾಕ್ಸ್ ಆಗಿ ಮಾಡ್ಕೊತೀರಾ. ನೋಡಿ, ಹುರಿತಾ ಹುರಿತಾ ಚೆಕ್ ಮಾಡಿ ನೋಡಿ, ಗರಿ ಗರಿಯಾಗಿ ಬಂದರೆ ಇದು ಆಗಿದೆ ಅಂತ ಅರ್ಥ. ಇವಾಗ ಬಿಸಿ ಇರೋವಾಗ ನೋಡ್ತಾ ಇದ್ರೆ ಟೇಸ್ಟು ಮೆತ್ತಗಿರುತ್ತೆ. ನಾವು ಇವಾಗ ಆರಿಸ್ತೀವಲ್ವ, ಆರಿದ ಮೇಲೆ ಗರಿ ಗರಿ ಆಗಿರುತ್ತೆ. ಹಾಗೆ ಕಲರ್ ಕೂಡ ಚೇಂಜ್ ಆಗಿದೆ, ನೋಡ್ತಾ ಇದ್ದೀರಾ. ಇವಾಗ ಇದಾಗಿದೆ. ಒಲೆನ ಆಫ್ ಮಾಡಿಕೊಂಡು ಶೇಂಗಾ ಬೀಜನೆಲ್ಲ ಹೊರಗಡೆ ತೆಗೆದು ಆರೋದಕ್ಕೆ ಬಿಡ್ತೀನಿ. ಆರಿಸಿದಾದ್ಮೇಲೆ ನಾವು ಸಿಪ್ಪೆನೆಲ್ಲ ತೆಕ್ಕೋಬೇಕು. ಈ ಮೇಲ್ಗಡೆ ಭಾಗ ಎಲ್ಲ ಸಿಪ್ಪೆ ನೋಡಿ ಈ ತರ ಎಲ್ಲ ತೆಗಿಬೇಕು. ಈ ತರ ಮಾಡ್ಕೋಬೇಕು. ಈ ತರ ಮಾಡ್ಕೊಂಡು ತೋರಿಸ್ತೀನಿ ನೋಡಿ. ಇವಾಗ ಆಗಿದೆ ಅಲ್ವಾ, ಒಲೆನ ಆಫ್ ಮಾಡ್ಕೊಂಡಿದ್ದೀನಿ. ಈ ತರ ಜರಡಿ ಇದರಲ್ಲಿ ಉಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಡೋದು. ನೋಡಿ, ನೋಡ್ತಾ ಇದ್ದೀರಾ. ಇವಾಗ ಒಂದು ತಟ್ಟೆಗೆ ಹಾಕೊಂತೀನಿ.
ನೋಡಿ, ಇದೇ ಥರ ಎಲ್ಲವನ್ನು ತೆಕ್ಕೊಂತೀನಿ. ನೋಡಿ, ಈ ಥರ ತಟ್ಟೆಗೆ ಹಾಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನೋಡಿ ಈ ಥರ ಸಿಪ್ಪೆ ಎಲ್ಲ ಬಿಡಿಸಿ ತಗೊಂಡು ಬರ್ತೀನಿ. ನೋಡಿ, ಗರಿ ಗರಿಯಾಗಿ ಆಗುತ್ತೆ ಆರಿದ ಮೇಲೆ ಇನ್ನ. ನೋಡಿ ನೋಡಿ ಈ ಥರ ಸಿಪ್ಪೆ ಎಲ್ಲ ಬಿಡಿಸಿ ನಾನು ಎರಡು ಬೇಳೆ ಥರ ಮಾಡಿ ಇಟ್ಕೊಂಡಿದ್ದೀನಿ. ಒಲೆ ಮೇಲೆ ಕಡಾಯಿನ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಒಂದು ನಾಲ್ಕು ಕಡ್ಡಿ ಆಗುವಷ್ಟು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಗರಿ ಗರಿ ಆಗೋವರೆಗೂ ನಾವು ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಈ ಥರ ಗರಿ ಗರಿ ಆಗೋ ಥರ ಹುರ್ಕೊಳ್ಳೋಣ. ನೋಡಿ, ಇಷ್ಟು ಗರಿ ಗರಿ ಆದರೆ ಸಾಕು. ಒಲೆನ ಆಫ್ ಮಾಡ್ಕೊಂಡ್ಬಿಡೋಣ. ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಪುಡಿ ಹಾಕೋತಾ ಇದ್ದೀನಿ. ಒಲೆನ ಆನ್ ಮಾಡ್ಕೊಳ್ಳೋದು ಬೇಡ. ಅರ್ಧ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಕಾಲು ಚಮಚ ಹಿಂಗಿನ ಪುಡಿ, ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಉಪ್ಪು ಖಾರ ಹಿಂಗು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫ್ರೈ ಕೂಡ ಆಗಿದೆ. ಇವಾಗ ನಾನು ಕಡಲೆ ಬೀಜನ ಎಲ್ಲನೂ ಹಾಕ್ಕೊಂತೀನಿ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಲೆನ ಆನ್ ಮಾಡೋದೇನು ಬೇಡ, ಹಾಗೆ ನಾವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಗರಗರೆಯಾದ ಕಾಂಗ್ರೆಸ್ ಖಾರ ಕಡಲೆ ಬೀಜ ಯಾವ ಥರ ಮಾಡೋದಂತ ನೋಡ್ಕೊಂಡ್ರಲ್ಲ. ಯಾವಾಗಲೂ ಹೊರಗಡೆಯಿಂದಾನೇ ತಂದು ತಿಂದಿರ್ತೀರಾ, ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ಥರ ಮನೆಯಲ್ಲೇ ಸ್ನ್ಯಾಕ್ಸ್ ಮಕ್ಕಳಿಗೆ ಮಾಡಿಕೊಡ್ತಾ ಇದ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹೊರಗಡೆ ಯಾವಾಗ ಫ್ರೈ ಮಾಡಿರ್ತಾರೋ ಯಾವಾಗ ಪ್ಯಾಕ್ ಮಾಡಿರ್ತಾರೋ ಗೊತ್ತಾಗಲ್ಲ ಅಲ್ವಾ. ಆರೋಗ್ಯಕ್ಕೆ ತುಂಬ ಒಳ್ಳೇದಂದ್ರೆ ನಾವು ಮನೆಯಲ್ಲೇನೆ ಮಾಡಿಕೊಡ್ಬೇಕು. ಈ ಥರ ನೋಡಿದ್ರಲ್ಲ ಯಾವ ಥರ ಆಗಿದೆ ಅಂತ. ನಿಮಗೇನಾದರೂ ಉಪ್ಪು ಖಾರ ಕಡಿಮೆ ಅನ್ಸಿದ್ರೆ ನೀವು ಹಾಕೋಬಹುದು. ನೋಡಿ, ಇವಾಗ ಇದನ್ನ ಒಂದು ತಟ್ಟೆಗೆ ಹಾಕ್ಕೊಂತೀನಿ. ತಣ್ಣಗಾಗಲಿ. ರೆಡಿ ಆಯಿತು ನಮ್ಮ ಕಡಲೆ ಬೀಜ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆರಿದ ಮೇಲೆ ನಾವು ಕರಿಬೇವನ್ನ ಕೈಯಿಂದಾನೇ ಈ ಥರ ಪುಡಿ ಮಾಡ್ಕೋಬೇಕು. ಅಂದರೆ ಕಡಲೆ ಬೀಜ ಜೊತೆಗೆ ಅದು ಕೂಡ ಮಿಕ್ಸ್ ಆದರೆ ತಿನ್ನುವಾಗ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹಾಗೆ ಕೊಟ್ಟರೆ ಬಿಸಾಕ್ಬಿಡ್ತಾರೆ, ಎತ್ತಿ ಹಾಕ್ಬಿಡ್ತಾರೆ, ತಿನ್ನಕ್ಕೆ ಹೋಗಲ್ಲ. ಈ ಥರ ನೋಡಿ ಪುಡಿ ಮಾಡ್ಕೊಂಡ್ಬಿಡೋದು ಕಡಲೆ ಬೀಜನೆಲ್ಲ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ಥರ ಕರಿಬೇವು ಏನೇನಿದೆಯಲ್ಲ ಇದೆಲ್ಲವನ್ನು ಈ ಥರ ನೋಡಿ ಕೈಯಿಂದ ಕ್ರಷ್ ಮಾಡಿಬಿಡಿ. ನೋಡಿ ನೋಡಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕರಿಬೇವು ಕೂಡ ಸ್ವಲ್ಪ ಕೂಡ ಇಲ್ಲ, ಎಲ್ಲ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಥರ ಇದ್ದರೆ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ. ಕಾಂಗ್ರೆಸ್ ಖಾರ ಕಡಲೆ ಬೀಜ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.